ಯಾರಿ ನಾನು ಸುರ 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 ಮೊರ ಸಿಂಗಾರಿ ನಾನು, ಸಿರ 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 ಉಟ್ಟ ನೀರೆಯು ನಾನು, ನಾರಿ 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 ಪಟ್ಟ ನಂದನೆ ಇನ್ನು ಹಂಗೈತಾಳಕ್ಕೆ ನನ್ನ ಬಡ ಸಾಸಿದು ಚೆನ್ನ, ಬಲು ಬಿಂಕದ ನಡೆ ಬಿಂಕದ ನಡೆ ನನ್ನದು, ಮೂಗಿನಾಗೆ ನತ್ತು ಉಂಟು ನೋಡೆ ಸುಬ್ಬೆ, ಹಣೆ ಮ್ಯಾಗ ಚಾಂದು ಉಂಟು ಅಲ್ವೇ ಸುಬ್ಬೆ.
ವಿಡಿಯೋ ಮಾಡ್ಕೊಂಬ ಬೆಳ್ತಾನ ಅಂದ ನೋಡ್ರಿ ನೀವು. ಬ್ಯಾಡದಾರ ನೋಡ್ಬೇಡ್ರ. ಏನು ಬರ್ಗೆಟ್ ಕುಂತೀಯಪ್ಪ ಯಪ್ಪ, ನನಗೂ ಬಿಡವಲ್ಲ ಯಾನಿ. ಹಿಂಗ ನಾಲ್ಕು ಮಂದಿ ಬರಿಗೆಟ್ಟವ್ರು ರೇಪ್ ಮಾಡ್ಬೋದು ರೂಮ್ನಾಗ ಒಯ್ದಾರ ನನ್ನ. ರೇಪ್ ಮಾಡೋದು ಕೈ ಹಾಕಿದ್ರೆ ಕೈಯ ಬೇರೆ ಸಿಗತ್ತಿ, ಪತ್ತನೇ ಇಲ್ಲ ಅದು. ಹಾಯ್ ತಂಗಿ.
ಹಾಯ್ ಅಕ್ಕ.
ಏನೇ ತಂಗಿ, ಜಾತ್ರೆ ಬಟ್ಟೆ ಕಾಣ್ತಾ ಇಲ್ಲ ಕಣೆ.
ಹ್ಮ್ ಅಕ್ಕ, ನಾನು ಜಾತ್ರೆಗೆ ಹೋಗಿದ್ದೆ.
ಆ ಕಡೆಲ್ಲ ಹೋಗ್ಬೇಡ ಕಣೆ, ಹಿಡಿದು ಪೂರ ಅನಿಸ್ಬಿಡ್ತಾರೆ.
ಯಾಕಕ್ಕ? ಹೌದಾ?
ಏನೇ ತಂಗಿ, ತಂಗಿ ಇದನ್ನ ಹಾಕೊಂಡಿನಿ ಹಾಕೊಂಡಿನಿ ಒಂದ್ ನಮೂನೆ ಗುಳು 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 ಗುಳಿ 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 ಬರ್ತಾ ಇದೆ, ಗುಳ್ಳಿ ಗುಳ್ಳಿ ಬರ್ತಾ ಇದೆ.
ಗುಳು ಗುಳು ಮಾಡ್ತಾ ಇದೀಯಾ? ಓ, ಗುಳ್ಳೆ ಗುಳ್ಳೆ ಬರ್ತಾ ಇದೀಯಾ? ನನಗೆ ಇದನ್ನ ಹಾಕೊಂಡು ಒಳಗಡೆ ಗಾಬು ಗುಬು ಗಾಬಕ್ ಗಾಬು ಗುಬು ಗಾಬಕ್ ಮಾಡ್ತಾ ಇದೆ.
ಏನ್ ಮಾಡ್ತಾ ಇದೆ?
ಗಾಬು ಗುಬು ಗಾಬಕ್ ಗಾಬು ಗುಬು ಗಾಬಕ್ ಮಾಡ್ತಾ ಇದೆ.
ಅಲ್ಲ, ಅದು ಗುದು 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 ಮಾಡ್ಬೇಕಾಗಿತ್ತು. ಗಬ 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 ಯಾಕೆ ಮಾಡ್ತಾ ಇದೆ?
ಏನೇ ನೋಡಕ್ಕ, ಒಂದ್ ನಮ್ಮನಿ ಆಗ್ತಾ ಇದೆ ನನಗೆ.
ಒಂದ್ ನಮೂನೆ ಆಗ್ತಾ ಇದೆಯಾ?
ಹ್ಞೂ ಅಕ್ಕ.
ಹಾಗಾದ್ರೆ ತಂಗಿ ನಿನಗೆ ಅದು ಆಗಿಲ್ಲ, ಅದು ತಿಂಗಳ ರಜೆ.
ಏನಕ್ಕ? ಹಂಗಂದ್ರೆ ನನ್ಗೇನ್ ಗೊತ್ತಾಗಲ್ಲಕ್ಕ.
ಅಯ್ಯೋ, ನೀನು ಚಿಕ್ಕವಳು, ನಿನಗಿನ್ನೂ ಉಡ್ದಟ್ಟಿನೇ ಆಗಿಲ್ಲ.
ಅಕ್ಕ, ಈ ಹುಡುಗಟ್ಟಿ ಅಂದ್ರೆ ಏನು?
ನಿನ್ನ ಬರಬ್ಬರಿ ನಟ್ ನಡ್ಕೊಂಡು ಕುಂದ್ರಿಸ್ತಾರೆ, ಎಲ್ಲಾರು ಬಂದು ನಿನ್ ಗುತ್ತಾರೆ ಹಣಿಗೆ,
ಅಂದ್ರೆ ಓ, ಕುಂಕುಮ ಹಚ್ತಾರೆ.
ಆರತಿ ಮಾಡಿ ಕುಂಕುಮ ಗುತ್ತಾರೆ ಕಣೆ. ಅವಾಗ ನೀನು ಮುಂದಿನ ತಯಾರಿ ಹಾಕಿ ಅಂತ ಅರ್ಥ. ಅದೇ ಉಡ್ದಟ್ಟಿ.
ಅಕ್ಕ, ನೀನ್ ಹುಡುಗಟ್ಟಿ ಆಗಿದೀಯಾ?
ಅದು ಹಾಗಾದ್ರೆ ಹಿಂಗೆ ದೊಡ್ಡವಾಗ ನಾ ಪೋಷಣಿಗೆ ಇಸ್ಕೊಂಡ್ರೆ ಎಲ್ಲ ಮುಗಿದ ಮೇಲೆ ನಾ ಇಲ್ಲಿ ಬಂದಿದ್ದೆ ಕಣೆ. ಗೆಳತಿ, ಏನ್ ಬಿಡೆ, ನನಗೆ ಯಾಕೋ ಊಟ ಮಾಡಿದ್ರೆ ಇತ್ತೀಚೆಗೆ ಬೂದಿ ತಿನ್ನಂಗ ಆಗ್ತಾ ಇದೆ ಕಣೆ.
ಅಕ್ಕ, ಅಯ್ಯೋ ಪಾಪ, ಹೌದಾ?
ಹ್ಮ್, ಬರೀ ಬೂದಿ ತಿನ್ನಂಗ ಆಗ್ತಾ ಇದೆ, ಒಟ್ಟ ಊಟನೇ ಸೇರ್ತಾ ಇಲ್ಲ.
ಹೌದಾ ಅಕ್ಕ?
ಹ್ಮ್
ಹಂಗಂದ್ರೆ ಒಂದ್ ರೌಂಡ್ ಹೊರಗಡೆ ಹೋಗಿ ಇದು ತಿಂದ್ ಬಾ.
ಏನೇ
ಇದು ಹಣ್ಣು ತಿಂದ ಅಕ್ಕ, ಹಣ್ಣು.
ತಂಗಿ, ಹಣ್ಣು ಹಿಂಗಿರಲ್ಲ ತಂಗಿ, ಹಿಂಗಿರುತ್ತೆ.
ಅಕ್ಕ,
ಹಿಂಗಾದ್ರೆ ಬೇರೆ ಆಗುತ್ತೋ ಬೋಸುಡಿಕೆ.
ಏ
ಹಣ್ಣು ಯಾವುದು, ಇದು ಯಾವ್ದು? ಏ ಹಣ್ಣು ಈ ರೀತಿ ಮಾಡ್ಬೇಕು.
ಓ, ಅದೇ
ಹಣ್ಣು ಮಾಡು, ಹಣ್ಣು ನಿಮ್ಮ ಹಣ್ಣು ಹಣ್ಣು ಮಾಡ.
ಹಣ್ಣು ಹಣ್ಣು. ಏಯ್ ಓ, ಹಣ್ಣು ತಿನ್ಬಾ ಅಕ್ಕ ನಾನು.
ಹಾ, ಅವ ಏನ್ ಬಿಡಿ, ಹಣ್ಣು ತಿಂದ್ರೆ ಪೈಲ ಪೈಲ ತಿನ್ಬೇಕು ಅನ್ಸುತ್ತದೆ ಕಣೆ.
ಹೌದಾ?
ಯಾಕೆ ಗೊತ್ತಾಗ್ತಾ ಇಲ್ಲ ಕಣೆ?
ಹೌದಾ?
ಏನ್
ಅಯ್ಯೋ ಅಕ್ಕ, ನೀನು ಗೊಬ್ಬರನೇ ಆಗಿದೀಯಾ?
ಹ್ಮ್ ಏನಾಗಿದ್ದೀನಿ?
ನೀನು ಗೊಬ್ಬರನೇ ಆಗಿದೀಯಾ?
ಇಲ್ಲ, ನಿಮ್ಮ ಆಯಿ ಗಬ್ಬಾಗಿದ್ದೀನಿ. ಗೊಬ್ಬರನೇ ಎಲ್ಲ ಕಣೆ, ಅದು ಗರ್ಭಿಣಿ.
ಓ, ಅದೇ ನೀನು ನಾಯಿ ಆಗ್ತಾ ಇದೀಯಾ?
ಒಂದು ನಾಲ್ಕು ಗಂಡನೇ ಕರ್ಕೊಂಬ ನಿಂದಿರ್ತೀನಿ ಹಿಂಗೆ ನಿಂತ ನಾಯಿ ಅಲ್ಲ ಕಣೆ, ಅದು ತಾಯಿ.
ಓ, ಅದೇ ಆಗ್ತಾ ಇದೀಯಾ?
ಹೌದು, ಏ ನನ್ನ ಗಂಡ ಈ ವಿಷಯದಾಗ ತುಂಬಾ ಲಕ್ಕಿ ಅಂದ್ರೆ ಲಕ್ಕಿ.
ಹೌದು, ನೀನು ಹೊಟ್ಟೆ ಪಲ್ಲಕ್ಕಿ ಅಂದ್ರೆ ಪಲ್ಲಕ್ಕಿ.
ನನ್ನ ಗಂಡ ಬಹಳ ರಸಿಕ ಕಣೆ, ಹೊಟ್ಟೆ ಬಿಡುದಿಲ್ಲ ನನ್ನ.
ಏನ್ ಮಾಡ್ತಾನೆ? ಹೌದಾ, ಏನ್ ಮಾಡ್ತಾನೆ?
ಬೆಳ್ಳ ಬೆಳೆದ್ರು ಗುಮ್ತಾನೆ.
ನೀನು ಬಾಳ ಗಟ್ಟಿ ಬಿಡವಕ್ಕ ಗುಮ್ಮಿಸ್ಕೊಳಕ್ಕೆ.
ಏನ್ ಮಾಡ್ತೀಯ, ಕುಡಿದು ಬರ್ತಾನೆ, ನಿಷೇಧಾಗ ಹಿಂದೂ ಹೊಡಿತಾನೆ, ಮುಂದೆ ಹೊಡಿತಾನೆ ಕಣೆ. ಹ್ಞೂ ಕಣೆ, ಭಾಳ ಬಡಿತಾನೆ ಕಣೆ.
ಹ್ಞೂ
ಬರೇ ಸಂಶಯ ಮಾಡ್ತಾನೆ, ಅಲ್ಲ್ಯಾಕೆ ಹೋಗಿದ್ದಿ ಇಲ್ಲ್ಯಾಕೆ ಹೋಗಿದ್ದೆ ಅಂತ ಮಾಡ್ತಾನೆ ಕಣೆ. ಹಿಂಗ್ ಮಾಡಿ ಹೊಡಿತಾನೆ ಕಣೆ. ಹೊಟ್ಟೆ ಬಿಡುದು ಕಣೆ, ಬರೀ ಹಿಂದೂ ಹೊಡಿದು ಮುಂದೆ ಹೊಡಿತಾನೆ ಕಣೆ. ಹ್ಞೂ, ಓಡಾಡ್ಸಿ ಬಿಡಿತಾನೆ ಕಣೆ.
ಓಡಿ ಬಿಡ್ತಾನ.
ಅಡಿಗೆ ಮನೆಗೆ ಹೋದ್ರು ಬಿಡುದಿಲ್ಲ, ಅಲ್ಲೇ ಇಡತಾನೆ.
ಹ್ಞೂ, ಹೌದಾ?
ಹ್ಞೂ, ನೋಡಿ ಹಿಂದೆ ಬಾರ್ ಹೊಡಿತಾನೆ ನೋಡಲೆ.
ಅಯ್ಯೋ ಅಕ್ಕ, ಇಂತಿಂತ ಬಾರ್ ಮುಡಿದೆಯಲ್ಲ.
ಹ್ಮ್ ಹ್ಞೂ, ಮತ್ತೆ ಇದ್ದಿದ್ದ ನಿಮ್ಮ ಹಿಂಗಿರ್ತಾನೆ ಇಟ ಇಂತಿಂತ ಬಾರ್ ಅಂತೆ. ಹೌದು, ನನ್ನ ಗಂಡ ಬಾಳ್ ಬಡಿತಾನೆ ಕಣೆ.
ಗೊತ್ತು ಬಿಡಕ್ಕ ನಿನ್ ಗಂಡನ್ ಬಗ್ಗೆ ನನ್ಗೆ.
ಏಕೆ?
ಮೊನ್ನೆ ನಿನ್ ಮನೆಗೆ ಚಾಪಡಿ ಅಂತ ಕೇಳಕ್ ಬಂದಿದ್ದೆ ನಾನು, ನೀನ್ ಇದ್ದಿದ್ದಿಲ್ಲ.
ಹ್ಞೂ ಹ್ಞೂ,
ಒಳಗ್ ಕರೆದು ಬಾಂಕ್ ಅನಿಸ್ತಿದ್ದ ನಿನ್ ಗಂಡ.
ಯಾರು? ಅಯ್ಯೋ, ಸಿಕ್ಕಿಲಿ ಸಿಕ್ಕಿಲಾರ್ ಚಲೋ ಮಾಡಿದಿ. ಅಕಸ್ಮಾತ್ ಸಿಕ್ಕಿದ್ರೆ ನೀನು ಈ ವಾರ ಗಬ್ಬ ಹಾಕಿದ್ದಿ.
ನಾನು ಅದಕ್ಕೆ ಲಂಗ ಪಂಗ ಅಂತ ಓಡಿ ಬಂದ್ಬಿಟ್ಟೆ.
ನೀನು ಹಂಗೇ ಬರ್ತೀಯ ಬಿಡು. ಹಾಗಾದ್ರೆ ನಿನ್ನ ಗಂಡ ಹೇಗೆ?
ಏನ್ ಬಿಡಕ್ಕ, ನನ್ನ ಗಂಡ ನನಗೆ ಒಂದಿಟ್ಟು ಟಚ್ ಮಾಡೋದೇ ಇಲ್ಲ.
ಅಯ್ಯೋ, ನೀನು ಹೋಗಿ ಟಚ್ ಮಾಡ್ಬೇಕು.
ನಾನ್ ಟಚ್ ಮಾಡಕ್ ಹೋದ್ರೆ ಒದಿತಾನೆ ಅವನು ಮುಲ್ಲ.
ಮೂಡಿತನ?
ಹ್ಮ್.
ಹಾಗಾದ್ರೆ ನಿನ್ನ ಗಂಡನ ಹತ್ರ ಅದೇ ಇಲ್ಲ ರಸಿಕತೆಯ ಗಂಧ,
ಏನಕ್ಕ? ಅಕ್ಕ ಇನ್ನೊಂದ್ಸಲ ಮಾಡು
ರಸಿಕತೆಯ ಗಂಧ.
ಅಕ್ಕ.
ಹ್ಮ್
ಮತ್ತೆ ನೀನಾಗ್ ಮಾಡಿದ್ರೆ ನಾನ್ ಹೆಂಗ್ ಮಾಡ್ಲಿ?
ಏನ್ ನಿಮ್ಮ ಅಭಿಪ್ರಾಯ? ನೀ ಹೆಂಗ್ ಮಾಡ್ತೀನಿ ನೋಡಿ ಮಾಡ. ಹೌದು, ನೀನು ಏನಾದ್ರು ಏ
ಅಕ್ಕ ನಾನು ಎದ್ದು ಅವನು ಬದ್ರಿಲ್ವಾ,
ಪುಟಾಣಿ ತಿಂದು ಹೊಡೆದಿದ್ದಾನ?
ಅವನು ಬದ್ರಿಲ್ವಾ, ಆಟ ಆಡ್ತೀನಿ ಅಂತ ಇಸ್ಕೊಂಡು ಟಪ್ ಅನಿಸ್ಬಿಟ್ಟಿದ್ದಾನೆ.
ಹಾ, ಅದಕ್ಕೆ ಬರ್ಕೊಂಡೆ ನಿನಗೆ ಒಂದ್ ನಾಲ್ಕು ಎಷ್ಟ ಇಟ್ಕೊಂಬ ಅಂತ ಹೇಳಿ. ಇಟ್ಕೊಂಬರ್ಲಿಲ್ಲ, ಹೆಂಗಾಗಿದೆ ನೋಡಿ ನಿಂದ ಹಣೆ ಬರ.
ನಾನು ಜಾತ್ರೆಲೆ ಹೋದೆ ಅಕ್ಕ, ಒಂದು ಉಪ್ಪನೆ ಕಾಣ್ತಾ ಇಲ್ಲ,
ಹಾ, ಪುಗ್ಗ ಹೊಡಿತಾರೆ ಕಣೆ, ಸಿಗಲ್ಲ ಪುಗ್ಗ ಈಗ.
ಬರೀ ಪಂಕ್ ಪಂಕ್ ಅನ್ಸೋದು ಸಿಗ್ತಾ ಇದೆ.
ಅದೇ ಅದು ಪಿಚಿಕ್ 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 ಮಾಡ ಅದೇ ಜಾತ್ರೆ ಕಣೆ.
ಹ್ಞೂ, ಅದೇ ಸಿಗ್ತಾ ಇದೆ.
ಏನ ಅನ್ಕಣೆ, ಈ ವಿಷಯದಾಗ ನಾನು ಭಾಳ ಲಕ್ಕಿ ಕಣೆ. ತಲೆ ಕೆಡಿಸ್ಕೋಬೇಡ. ನಿನಗೂ ಈ ವಾರದಾಗ ಒಂದು ಗೆಳೆಯನ್ ಹುಡುಕಿ, ಗೆಳೆಯ ಗೆಳೆಯನ್ ಹುಡುಕಿ ನಿನಗೂ ಗಬ್ಬು ಮಾಡಿಸ್ತೀನಿ. ನೀನು ಅಂಜಬೇಡ.
ಅಂದಲ್ಲವ.
ಹೌದ್ ತಾನೆ? ಇದರಿಂದಿರು, ಬಿರ್ಸಿಂದಿರು. ಏನೇ ತಲೆಗೆ ಎಣ್ಣೆ ಹಚ್ಕೋಬೇಕು ತಾನೆ?
ಅಯ್ಯೋ ಅಕ್ಕ, ನಾನು ಪಾರ್ಲರ್ಗೆ ಹೋಗಿದ್ದೆ ಇವತ್ತು,
ಹಚ್ಕೊಂಡ್ ಬರ್ಬೇಕೆ ಎಣ್ಣೆ. ನೋಡಿ ಹೆಂಗಾಗಿದೆ. ಏ ನಿನ್ನ ಎಣ್ಣೆ ಮೇಲೆ ಎಣ್ಣೆ, ನಿನ್ನ ತಲೆ ಮೇಲೆ ನನ್ನ ಕೊಬ್ಬರಿ ಎಣ್ಣೆ. ಹಚ್ಕೊಳಕ್ ಬರೋದಿಲ್ಲ ಎಣ್ಣೆ.
ಹಚ್ಕೊಂಡಿದ್ದೆ ಬಿಡಕ್ಕ. ಏನದು?
ಆ, ಏನ ಇದೇನ್ ಕಣೆ ಇದು?
ಅಯ್ಯೋ ಅಕ್ಕ, ಇದು ದಿಲ್ಲು.
ಅದು ದಿಲ್ಲಲ್ಲ, ನಿಮ್ಮ ಅವ್ರ ಗೊಲ್ಲು. ಏನೇ ದಿಲ್ಲ ಎಲ್ಲಿದೆ?
ಅಕ್ಕ, ನನ್ನ ಹೃದಯ ಇಲ್ಲೇ ಇದೆ.
ಹೃದಯ ಇಲ್ಲಿರುತ್ತೆ ಕಣೆ.
ಅದು ತಂಡಿ ಚಾಲು ಆಗಿದೆಯಲ್ಲ, ಜರ್ಜರ್ದ ಕೆಳಗೆ ಬರ್ತಾ ಇದೆ.
ಅಯ್ಯೋ, ಥಂಡಿಗಲ್ಲಿ ಬಂದಿದ್ಯಾ?
ಹ್ಮ್
ಏನು ಬಾರಕ್ಕೆ ಎಷ್ಟು ಎಲ್ಲಿ ಬರುತ್ತೆ ನೀನು ಯಾರಿಗೆ ಗೊತ್ತದ? ಏನೇ ನಾಳೆ ಬಾ ಮಾಮ ಅಂತ ಅಷ್ಟು ಅಷ್ಟು ಬಿಸಿ ಇದೆಯಾ ನೀನು?
ಹ್ಮ್
ವಾ ವಾ, ಅಡ್ಡಿಲ್ಲ. ಅಡ್ಡಿ ಮುಚ್ಚೋ ಮುಚ್ಚೋ ಹಾ.
ಅನ್ಕೊಂಡೆ ಅಕ್ಕ, ಅದು ಹೋಗ್ಲಿ ಬಿಡು.
ಹ್ಮ್.
ಇವತ್ತು ಹೆಂಗಾರ ಮಾಡಿ ಅವಳ ಜೊತೆ ಮದುವೆ ಮಾಡಿಸ್ತಿದ್ದಾನೆ ನಂಗೆ.
ಏ, ನಿಂದು ಮದುವೆ ಮಾಡ್ತೀನಿ ಅವಳ ಜೋಡಿ, ಆದ್ರೆ ನೀನು ಸ್ವಲ್ಪ ಹಿಂಗ್ ನಿಂದಿರಬಾರ್ದು. ನಾನು ಎದಕ್ಕೆ ಬಂದೀವಿ ಹೇಳಿ? ಅವಳ ಜೋಡಿ ನಿನ್ನ ಮದುವೆ ಮಾಡಕ್ಕೆ ಬಂದಿದ್ದು. ಸ್ವಲ್ಪ ನೀನು ಹೆಣ್ಮಕ್ಳು ನಿಂದ ನಿಂದ್ರು.
ಹೌದಾ ಅಕ್ಕ? ನಂಗೆ ಡಬಲ್ ಸ್ಟ್ಯಾಂಡ್ ಹಚ್ಚಕ್ ಬರಲ್ಲ, ಓನ್ಲಿ ಸಿಂಗಲ್ ಸ್ಟ್ಯಾಂಡ್ ಹಚ್ತೀನಿ.
ಹಚ್ಚಿ ನೋಡೋಣ.
ಹಚ್ಚಲಿ?
ಹ್ಮ್. ಅಯ್ಯೋ, ನಿಂದು ಸೆಂಟ್ರಿ ಬೇರಿಂಗ್ ಜಾಮ್ ಆಗಿದೆ ಕಣೆ. ಹ್ಯಾಂಗಾರ ಮಾಡಿ ಗೀರ್ ಸರಿಸಿ ರೆಡಿ ಮಾಡ್ಬೇಕ ನೀನು. ತಲೆ ಕೆಡಿಸಬೇಡ. ಪಕ್ಕಡ ನಿನ್ನ ಪಟ್ಟಿ ಪಾನ್ ಬೇಕಾ ಏನ ರೌಂಡ್ ಪಾನ್ ಬೇಕಾ?
ಅವು ಯಾವುದು ಬರಲ್ಲಕ್ಕ ನಂಗೆ, ಓನ್ಲಿ ಪಕ್ಕಡ ಬರುತ್ತೆ.
ಓ, ಪಕ್ಕಡಲೆ ಟೈಟ್ ಮಾಡ್ದ. ಅಡ್ಡಿಲ್ಲ, ನಿನ್ ತಲೆ ಕೆಲಸ. ಈ ವಾರ ನಿಂದು ಫಿಕ್ಸ್ ಮದುವೆ ಆಗ್ತದೆ. ಸ್ವಲ್ಪ ಸೀದಾ ನಿಂದ್ರು.
ಆ, ನಿಂತ್ಕೊಂಡೆ.
ಓಕೆ, ಇಲ್ಲೇ ಬಂದು ಸುಮ್ಮನೆ ಇಲ್ಲೇ ಬಂದು.
ಉಸಿರಾಗುವೆ, ಹಸಿರಾಗುವೆ, ಆ ಸೂರ್ಯ ಚಂದ್ರ ಇರುವವರೆಗೂ, ಆಕಾಶವು ಇರುವವರೆಗೂ, ನನ್ನಾಣೆಗೂ ಮನದಾಣೆಗೂ ಕೈ ಬಿಡವ ಎಂದೆಂದಿಗೂ.
ಬಸರಾಗುವೆ, ಬಸರಾಗುವೆ ನಿನಗೆ ನಾ. ಬಸ.